ಸೋಗಾನೆ ವಿಮಾನ ನಿಲ್ದಾಣಕ್ಕೆ ಜಮೀನು ಕಳೆದುಕೊಂಡ ಸಂತ್ರಸ್ತರಿಗೆ ನಿವೇಶನ ಹಂಚದೆ ವಿಳಂಬ ನೀತಿಯನ್ನ ಅನುಸರಿಸ್ತಾ ಇರುವುದನ್ನ ವಿರೋಧಿಸಿ ಸೋಗಾನೆ ಭೂಮಿ ಹಕ್ಕು ರೈತರ ಹೋರಾಟ ಸಮಿತಿ ಇಂದು ಬೆಳಗ್ಗೆಯಿಂದಲೇ ವಿಮಾನ ನಿಲ್ದಾಣದ ಮುಖ್ಯ ದ್ವಾರದಲ್ಲಿ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರದೊಂದಿಗೆ ಧರಣಿ ಸತ್ಯಾಗ್ರಹವನ್ನ ಕೈಗೊಂಡರು. ವಿಮಾನ ನಿಲ್ದಾಣಕ್ಕಾಗಿ ನಾವು ಭೂಮಿಯನ್ನ ಕಳೆದುಕೊಂಡಿದ್ದೇವೆ. ನಮಗೆ ನಿವೇಶನ ನೀಡುವುದಾಗಿ ಸರ್ಕಾರದ ಆದೇಶವೂ ಆಗಿತ್ತು. ನ್ಯಾಯಾಲಯ ಕೂಡ ಅವರಿಗೆ ನಿವೇಶನ ನೀಡಿ ಎಂದು ಆದೇಶವನ್ನ ನೀಡಿತ್ತು. ಆದ್ರೆ ನಮಗೆ ನಿವೇಶನವನ್ನ ವಿಮಾನ ನಿಲ್ದಾಣ ಉದ್ಘಾಟನೆಗೆ ಮೊದಲೇ ನೀಡಬೇಕಿತ್ತು, ಆದ್ರೆ ನೀಡಲಿಲ್ಲ. ಉದ್ಘಾಟನೆಯ ದಿನ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿರೋದನ್ನ ಕಂಡು ನಮಗೆ ಜಿಲ್ಲಾಡಳಿತ ನಿವೇಶನ ಹಂಚಿಕೆಯ ಜಿಲ್ಲೆಯ ಭೂರಹಿತ ರೈತರ ವಿವಿಧ ಬೇಡಿಕೆಗಳನ್ನ ಈಡೇರಿಸುವುದಕ್ಕೆ ಒತ್ತಾಯ ಪತ್ರವನ್ನ ನೀಡಿತ್ತು. ಇನ್ನು ಅದರಲ್ಲಿ ನಿವೇಶನ ಹಂಚದಂತೆ ಕೆಲವರು ಕೋರ್ಟ್ ಮೊರೆ ಹೋಗಿದ್ರು, ತಡೆಯಾಜ್ಞೆ ತಂದಿದ್ರು. ನಾವೇ ತಡೆಯಾಜ್ಞೆಯನ್ನ ತೆರವುಗೊಳಿಸಿದ್ದೇವೆ ಎಂದರು. ಆದರೂ ಕೂಡ ನಮಗೆ ನಿವೇಶನ ಹಂಚಿಕೆ ಆಗಿಲ್ಲ. ಸಂತ್ರಸ್ತ ರೈತರಿಗೆ ಮೂರು ತಿಂಗಳ ಒಳಗೆ ನಿವೇಶನ ಹಂಚಿಕೆ ಮಾಡೋದಕ್ಕೆ ಸಂತ್ರಸ್ತರಾದ ನಮ್ಮಗಳ ಪರವಾಗಿ ಉಚ್ಚ ನ್ಯಾಯಾಲಯ ಆದೇಶ ನೀಡಿದೆ. ಆದರೂ ಜಿಲ್ಲಾಡಳಿತ ವಿಳಂಬ ನೀತಿಯನ್ನ ಅನುಸರಿಸ್ತಾ ಇದ್ದು ಇದುವರೆಗೂ ನಮಗೆ ನಿವೇಶನ ಹಂಚಿಕೆ ಪತ್ರ ನೀಡಿಲ್ಲ. ಸುಮಾರು ಮುನ್ನೂರ ನಲವತ್ತೊಂದು ಸಂತ್ರಸ್ತರಿದ್ದೇವೆ. ಈಗಾಗಲೇ ಕೆಎಚ್ಬಿ ಮೂಲಕ ನಿವೇಶನಗಳ ಸಿದ್ಧತೆ ಆಗಿದೆ. ಆದರೂ ಕೆಎಚ್ಬಿಗೆ ಸರ್ಕಾರದಿಂದ ಹಣ ಪಾವತಿ ಆಗಿಲ್ಲ ಎಂಬ ಕಾರಣದಿಂದ ಹಂಚಿಕೆಯನ್ನ ಉದ್ದೇಶಪೂರ್ವಕವಾಗಿ ವಿಳಂಬ ಮಾಡ್ತಿದ್ದಾರೆ ಎಂದು ಆರೋಪಿಸಿದರು.
ಎಲ್ಲ ರೈತರು ಹೇಳ್ತಾರೆ ಅದೇ ರಾಜಕೀಯ ಮುಖಂಡರು. ನಾವು ರೈತರು ನೀವು ಇಲ್ಲಿ ಎಲ್ಲ ಯಾವ ಪಕ್ಷದವ್ರೆ ಅಂತಲ್ಲ, ನಾವು ಪಕ್ಷದವ್ರೇನು ನಮ್ಮ ವಿಮಾನ ನಿಲ್ದಾಣ ಆಗಿ ನಮ್ಮ ನಮ್ಮ ಶಿವಮೊಗ್ಗ ಜಿಲ್ಲೆ ಅಭಿವೃದ್ಧಿ ಆಗಲಿ ಅಂತ ಹೇಳಿ ಇಲ್ಲಿ ಓಡಾಡ್ತಿದ್ದವರು ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು, ಲೀಡರ್ಗಳು, ಜೆ ಡಿ ಎಸ್ ಲೀಡರ್ಸ್ಗಳು, ಬಿಜೆಪಿ ಲೀಡರ್ಸ್ಗಳು ಅವ್ರು ಓಡಾಡ್ತಿದ್ದಾರೆ ಹೊರತು ಒಳಗಡೆ ಏರೋಪ್ಲೇನ್ ಹತ್ತಿಲ್ಲ. ನಾವು ಜಮೀನು ಕೊಟ್ಟಾಗ ನಾನು ನಮ್ಮ ಮಗನಿಗೆ ಹೇಳಿದ್ದೆ, ನೋಡು ನಾವೆಲ್ಲ ಏರೋಪ್ಲೇನ್ ಮೇಲೆ ಹೋಗ್ತಾರೆ ನೋಡಿ, ನೀವು ಒಳಗಡೆ ನೀವು ಕೆಲಸವನ್ನು ನೀವು ಮಾಡ್ಬೋದು ಅಂತೇಳಿ. ಅವಾಗ ನಮ್ಮ ಹುಡುಗನ ನಮ್ಮ ಏರಿಯಾದ ಎಲ್ಲ ನಮಗೇನೆ ನಮ್ಮ ಹುಡುಗ ಅಂತೂ ಬಹಳ ಖುಷಿಯಾದ, ಇವಾಗ ನಾವು ಏರೋಪ್ಲೇನ್ ನಾವು ಕೆಲಸ ಮಾಡ್ತೀವ.